ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಬರುವ ಶುಕ್ರವಾರ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಸವೇಶ್ವರ ಜಯಂತಿ ಹಬ್ಬ ಇದೆ. ಹಾಗೆ ಇದನ್ನು ಅಕ್ಷಯ ತದಿಗೆ ಅಂತ ಹೇಳಿ ಸಹ ಕರಿತೇವೆ. ವಿಶೇಷವಾಗಿ ಈ ದಿನ ಚಿನ್ನ ಖರೀದಿಸಬೇಕು ಅಂತೇಳಿ ಜ್ಯುವೆಲ್ಲರಿಗಳಲ್ಲಿ ತುಂಬ ಜನ ನೂಕು ನುಗ್ಗಲು ಇರುತ್ತೆ. ಈ ದಿನ ಎಷ್ಟೇ ಕಷ್ಟ ಆಗಲಿ ಚಿನ್ನ ಖರೀದಿಸಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ಹೊಂದಿರ್ತೀರಿ. ಯಾರಿಗೆ ತಾನೇ ಬೇಡ ಹೇಳಿ ಚಿನ್ನ? ಚಿನ್ನದ ರೇಟು ದಿನೇ ದಿನೇ ಜಾಸ್ತಿ ಆಗ್ತಾಯಿದ್ರೂ ಸಹ ಖರೀದಿ ಮಾಡೋದು ಯಾರೂ ಬಿಡಲ್ಲ. ಆದರೆ ಈ ದಿನ ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಹುಕಾಲ ಮತ್ತು ಯಮಗಂಡಕಾಲಗಳನ್ನು ಬಿಟ್ಟು ನೀವು ಚಿನ್ನ ಚಿನ್ನವನ್ನು ಖರೀದಿ ಮಾಡೋದು ಬಹಳ ಉತ್ತಮ. ರಾಹುಕಾಲ ಬೆಳಗ್ಗೆ ಹತ್ತು ನಲವತ್ತೈದರಿಂದ ಹನ್ನೆರಡು ಇಪ್ಪತ್ತರವರೆಗೆ ರಾಹುಕಾಲ ಶುಕ್ರವಾರ ಇರುತ್ತೆ. ಈ ಸಮಯದಲ್ಲಿ ಚಿನ್ನ ತೆಗೆದುಕೊಂಬೋದು ಅಷ್ಟೊಂದು ಉತ್ತಮ ಅಲ್ಲ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಮೂರು ಮೂವತ್ತರಿಂದ ಸಂಜೆ ಐದು ಗಂಟೆ ಐದು ನಿಮಿಷದವರೆಗೆ ಇರ್ತದೆ. ಈ ಯಮಗಂಡ ಕಾಲದಲ್ಲಿ ಅಥವಾ ರಾಹುಕಾಲದಲ್ಲಿ ಚಿನ್ನವನ್ನು ತಂದರೆ ಚಿನ್ನ ಕಳವಾಗ್ತಕ್ಕಂಥ ಸಂದರ್ಭ ಸಾಧ್ಯತೆಗಳು ಹೆಚ್ಚಾಗಿ ಇರ್ತತೆ ರಾಹುಕಾಲದಲ್ಲಿ ತಂದರೆ, ಅಥವಾ ಎಲ್ಲಾದರೂ ಇಟ್ಟು ಮರಿತಕ್ಕಂಥ ಸಾಧ್ಯತೆಗಳು, ನಿಮ್ಮಿಂದ ಚಿನ್ನ ದೂರ ಆಗೋ ಸಾಧ್ಯತೆ ಇರ್ತದೆ. ಯಮಗಂಡ ಕಾಲದಲ್ಲಿ ತಂದರೆ ಅಪಹರಣ ಆಗ್ಬೋದು ಅಥವಾ ಬೇರೆಯವ್ರಿಗೆ ನೀವು ಕೊಟ್ಟು ಮೋಸ ಹೋಗೋ ಸಾಧ್ಯತೆಗಳು ಇರ್ತದೆ. ಆದ್ದರಿಂದ ಈ ಸಮಯಗಳಲ್ಲಿ ಚಿನ್ನ ತೆಗೆದುಕೊಂಬೋದು ಉತ್ತಮ ಅಲ್ಲ. ಇನ್ನಿತರೆ ಸಮಯಗಳಲ್ಲಿ ತಂದುಕೊಳ್ಳಿ. ಇಲ್ಲಿ ಈ ಚಿನ್ನಕ್ಕೆ ಸಂಬಂಧಪಟ್ಟಂಥ ವಿಶೇಷ ಮಾಹಿತಿ ಏನು ಅಂತಂದರೆ, ನೀವು ಸಾಧ್ಯ ಆದರೆ ಮೊದಲ ದಿನಗಳಲ್ಲೇ ಚಿನ್ನವನ್ನು ತೆಗೆದುಕೊಂಡು ಶುಕ್ರವಾರದೊಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಒಂದು ಐದರಿಂದ ಏಳು ಗಂಟೆ ಒಳಗಡೆ ಆ ತೆಗೆದುಕೊಂಡಿರ್ತಕ್ಕಂಥ ಆ ಚಿನ್ನ ಏನಿದೆ ಅದನ್ನು ಶುದ್ಧಿ ಮಾಡಿ ನೀರಿನಲ್ಲಿ ತೊಳೆದು ಅರಿಶಿನ ಕುಂಕುಮ ಹೂವು ಗಂಧಾಕ್ಷತೆಗಳನ್ನೆಲ್ಲ ಇಟ್ಟು ದೇವರ ಚಿತ್ರಪಟಗಳನ್ನೆಲ್ಲ ತೊಳೆದು ದೇವರ ಮನೆಯೆಲ್ಲ ಸ್ವಚ್ಛಗೊಳಿಸಿ ದೇವರಿಗೆ ಗಂಧ ಕುಂಕುಮಾಕ್ಷತೆಗಳನ್ನು ಇಟ್ಕೊಂಡು ಹೊಸ ವಸ್ತ್ರಗಳನ್ನು ತಂದಿದ್ರೆ ಆ ವಸ್ತ್ರಗಳನ್ನು ಸಹ ಪೂಜೆ ಮಾಡೋದು. ದೇವರಿಗೆ ಸಾಧ್ಯ ಆದರೆ ಪಂಚಮುಖಿಯ ಅಂದರೆ ಐದು ಕಡೆ ದೀಪ ಉರಿಯುವಂತೆ ದೀಪ ಹಚ್ಚಿ ವಿಶೇಷವಾಗಿ ಪೂಜೆ ಮಾಡಿ, ನೀವು ತೆಗೆದುಕೊಂಡಿರ್ತಕ್ಕಂಥ ಚಿನ್ನವನ್ನು ಸಹ ದೇವರ ಹತ್ರ ಇಟ್ಟು ಪೂಜೆ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲಿಗೆ ಗುರುವಿನ ಧ್ಯಾನವನ್ನು ಮಾಡಿ, ಗುರುವಿನ ಸ್ತೋತ್ರವನ್ನು ಜಪಿಸಿ, ಆಮೇಲೆ ವಿಘ್ನೇಶ್ವರ ಸ್ತೋತ್ರವನ್ನು ಜಪ ಮಾಡಿ, ಅನಂತರ ನಿಮ್ಮ ಮನೆ ದೇವರುಗಳನ್ನು ಧ್ಯಾನ ಮಾಡಿ, ಸ್ಮರಣೆ ಮಾಡಿ, ಆ ದೇವರಿಗೆ ನಮಸ್ಕರಿಸಿ, ಚಿನ್ನಕ್ಕೂ ವಸ್ತ್ರಕ್ಕೂ ಸಹ ನಮಸ್ಕರಿಸಿ ಧಾರಣೆ ಮಾಡ್ಕೊಂಬೋದು ಅತ್ಯಂತ ಶುಭಪ್ರದ. ಆದರೆ ಕೆಲವರು ಅದೇ ದಿನ ಚಿನ್ನ ತೆಗೆದುಕೋಬೇಕು ಅಂತ ಗಡಿಬಿಡಿಯಲ್ಲಿ ಇದ್ದಾಗ ಈ ರೀತಿ ಪೂಜೆ ಮಾಡಲಿಕ್ಕೆ ಅವಕಾಶಗಳು ಸಿಗೋದಿಲ್ಲ, ಅಥವಾ ಸಂಜೆ ವೇಳೆ ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ಚಿನ್ನ ತೆಗೆದುಕೊಳ್ತಕ್ಕಂಥವ್ರು ಬಹಳ ಬಹಳ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ಯಾಕೆಂದರೆ ಶುಕ್ರವಾರ ವಿಶೇಷವಾಗಿ ಅಕ್ಷಯ ತದಿಗೆ ಇರೋದ್ರಿಂದ, ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆಗಳಿರೋದ್ರಿಂದ, ಕೆಲವೊಂದು ಕಡೆ ರಥೋತ್ಸವಗಳು ಸಹ ಇರೋದ್ರಿಂದ ನೀವು ಮುಂಚಿತವಾಗಿಯೇ ಪೂಜೆ ಮಾಡ್ತಕ್ಕಂಥದ್ದು, ನೀವು ತೆಗೆದುಕೊಂಡಿರ್ತಕ್ಕಂಥ ಚಿನ್ನಕ್ಕೂ ಸಹ ಪೂಜೆ ಸಲ್ಲಿಸ್ತಕ್ಕಂಥದ್ದು ಬಹಳ ಉತ್ತಮ. ನೀವು ಅನಂತರ ದೇವಸ್ಥಾನಗಳಿಗೋಗೂ ಸಹ ಪೂಜೆಯನ್ನು ಸಲ್ಲಿಸ್ಬೋದು, ಪ್ರಾರ್ಥನೆಯನ್ನು ಮಾಡ್ಕೋಬೋದು. ಇದರಿಂದ ಶುಭ ಫಲ ನಿಮಗೆ ಸಿಗುತ್ತೆ. ವೀಕ್ಷಕರೇ, ಇನ್ನೊಂದು ವಿಶೇಷವಾದಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಈ ತಿಂಗಳಿಂದ ಶುಭ ಕಾರ್ಯಗಳಿಗೆ ಮುಹೂರ್ತಗಳು ಆಷಾಢ ಕಳೆಯುವರೆಗೂ ಇರೋದಿಲ್ಲ. ಶ್ರಾವಣದಲ್ಲೂ ಸಹ ಮುಹೂರ್ತಗಳು ಕಡಿಮೆ ಇದ್ದಾವೆ. ಮದುವೆ ವಿಚಾರ ಅಥವಾ ಮದುವೆ ಮಾಡ್ತಕ್ಕಂಥದ್ದು, ಗೃಹ ಪ್ರವೇಶ ಮಾಡ್ತಕ್ಕಂಥದ್ದು, ವಾಸ್ತು ಶಾಂತಿ ಹೋಮ ಹವನಗಳನ್ನು ಮಾಡ್ತಕ್ಕಂಥದ್ದು, ಇನ್ನಿತರ ಕೆಲಸ ಕಾರ್ಯಗಳಿಗೆ ಗುರು ಮತ್ತು ಶುಕ್ರರು ಅಸ್ತರಾಗೋದ್ರಿಂದ, ಅಸ್ತರಾಗಿದ್ದಂಥ ಒಂದು ಸಂದರ್ಭದಲ್ಲಿ ಶುಭ ಕಾರ್ಯ ಮಾಡೋದ್ರಿಂದ ನಿಮಗೆ ಆ ಕಾರ್ಯದ ಫಲಾಫಲಗಳು ಪೂರ್ಣವಾಗಿ ಸಿಗೋದೇ ಇರೋದ್ರಿಂದ ನಿಮ್ಮ ಕಾರ್ಯಕ್ರಮಗಳನ್ನು ಮುಂದೂಡ್ತಕ್ಕಂಥದ್ದು ಬಹಳ ಉತ್ತಮ. ಸೊ ಗಡಿಬಿಡಿಯ ನಿರ್ಧಾರ ಅಥವಾ ಅವಸರದ ನಿರ್ಧಾರದಿಂದ ನೀವು ಶಾಂತಿ ಕರ್ಮ ಹೋಮ ಹವನ ಮದುವೆಗಳನ್ನು ಮಾಡಿದರೆ ಮುಂದಕ್ಕೆ ಸಮಸ್ಯೆಗಳು ಆಗುವ ಸಾಧ್ಯತೆ ಇದೆ. ಗಮನ ಹರಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಬಟನ್ ಒತ್ತಿ. ನಮಸ್ಕಾರ.